ಮೊದಲಿನಿಂದಲೂ ಸಂಪುಟ ಪುನರ್ರಚನೆ ಆಗಬೇಕೆಂಬುದು ಚರ್ಚೆಯಲ್ಲಿದೆ ಆದರೆ ಸಂಪುಟ ಪುನರ್ರಚನೆ ಬಗ್ಗೆ ಹೈಕಮಾಂಡ್ ನಿರ್ಧರಿಸುತ್ತದೆ ಎಂದು ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿದರು ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಸಚಿವರಾಗುವ ಅರ್ಹತೆ ಬಹಳಷ್ಟು ಜನರಿಗಿದೆ ಆದರೆ ಕೇವಲ ಮೂವತ್ನಾಲ್ಕು ಜನಕ್ಕಷ್ಟೇ ಮಂತ್ರಿಯಾಗಲು ಅವಕಾಶ ಇದೆ ಇನ್ನು ಯಾರನ್ನೂ ಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಕು ಯಾರಿಗೆ ಮಂತ್ರಿ ಸ್ಥಾನ ನೀಡಬೇಕು ಎಂಬ ನಿರ್ಧಾರ ಹೈಕಮಾಂಡ್ ಮಾಡುತ್ತದೆ ಈ ಕುರಿತು ನನ್ನನ್ನು ಕೇಳಿದ್ರೆ ನಾನೇನು ಹೇಳಲು ಸಾಧ್ಯವಿಲ್ಲ ಅಧಿಕಾರವೂ ಇಲ್ಲವೆಂದ್ರು ಮೂವತ್ತು ತಿಂಗಳ ಬಳಿಕ ಸಂಪುಟ ಪುನರ್ರಚನೆ ಮಾಡಬೇಕು ಅಂತ ಚರ್ಚೆಯಲ್ಲಿತ್ತು ಈ ಚರ್ಚೆ ಈಗ ಅಂತಿಮ ಹಂತಕ್ಕೆ ಬಂದಿದೆ ದೆಹಲಿ ಮಟ್ಟದಲ್ಲಿ ಚರ್ಚೆ ಆಗಿದ್ದರೂ ಆಗಿರಬಹುದು ಎಲ್ಲವೂ ಹೈಕಮಾಂಡ್ ತೀರ್ಮಾನದಂತೆ ನಡೆಯುತ್ತಿದೆ ನಿನ್ನೆ ಸಿಎಂ ಸಿದ್ದರಾಮಯ್ಯ ಮೊದಲ ಬಾರಿ ಬಹಿರಂಗವಾಗಿ ಸಚಿವ ಸಂಪುಟ ಪುನರ್ರಚನೆ ಕುರಿತು ಹೇಳಿದ್ದಾರೆ ಎಂದು ಅವರು ಇನ್ನು ಸಚಿವ ಕೃಷ್ಣ ಬೈರೇಗೌಡ ಸಚಿವ ಸ್ಥಾನ ತ್ಯಾಗದ ಬಗ್ಗೆ ಹೇಳಿಕೆ ನೀಡಿರುವ ವಿಚಾರವಾಗಿ ಪ್ರತಿಕ್ರಿಯಿಸಿ ಹೈಕಮಾಂಡ್ ಹೇಳಿದ್ರೆ ನಾವು ಕೂಡ ಪಾಲನೆ ಮಾಡಬೇಕಾಗುತ್ತದೆ ಎಂದು ಹೇಳಿದರು ಅಲ್ಲ ಸಂಪುಟ ಮತ್ತು ಬದಲಾವಣೆ ಹೊಸ ಹೋಗಿ ಆಗುತ್ತಾರೆ ಬಂದೇ ಬರ್ತಾರೆ ಮುಂಚೆ ಕೂಡ ತಿಂಗಳ ನಂತರ ಮಾಡಬೇಕಂತ ಒಂದು ಚರ್ಚೆ ನಡೀತಾ ಇತ್ತು ಅದೇನೋ ಅಂತಿಮ ಹಂತಕ್ಕೆ ಬಂದಿರಬಹುದು ಬಹುಶಃ

ಇಲ್ಲ ಸರ್ ಅದು ಅದು ಎಲ್ಲರೂ ಪಾಲನೆ ಮಾಡಲೇಬೇಕಾಯ್ತಾರೆ ಅದು ಅವ್ರು ಹೇಳಿದ್ದು ಎಲ್ಲರೂ ಪಾಲನೆ ಮಾಡಬೇಕಾಗ್ತೈತೆ ಸೊ ಯಾರಿಗೆ ಬಿಡ್ತಾರೆ ಅವರು ಪಕ್ಷದ ಕೆಲಸಕ್ಕೆ ಹೋಗಲೇಬೇಕು ಯಾರು ಮಂತ್ರಿಯಾಗಿರ್ತಾರೋ ಅವ್ರು ಮಂತ್ರಿಯಾಗಿ ಕೆಲಸ ಮಾಡ್ತಾರೆ ಅಷ್ಟೇ ಮಾಡ್ತಾರಷ್ಟೇನಿದ್ದಾರೆ ಅವ್ರ ಅದನ್ನು ನಮಗೆ ಹೆಂಗೆ ಗೊತ್ತಾಗಬೇಕು ಈಗ ಯಾರು ಸಿ ಎಮ್ ಅಧ್ಯಕ್ಷರು ಜನರಲ್ ಸೆಕ್ರೆಟರಿ ಅವ್ರು ಮಾಡೋರು ಮಾನದಂಡ ಈಗ ಅವರು ಮಾನದಂಡ ಮಾಡಿದ ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ನಮ್ಗೆ ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ ಇಲ್ಲ ಈಗ ಅದನ್ನೇ ನೀವೇ ಇಲ್ಲೇ ಹೇಳ್ರಿ ನೀವೆಲ್ಲ ಕೇಳ್ರಿ ನಾ ಏನ್ ಮಾಡ್ಲಿಕ್ಕೆ ಹಂಗೆ ಹೇಳ್ರಿ ಅದಕ್ಕೆ ನಾ ನಮ್ಮ ಕಡೆ ಉತ್ತರ ಇಲ್ಲ ಅದಕ್ಕೆ ಯಾವ್ದು ಆ ರೀತಿ ಯಾವ್ದು ಚರ್ಚೆ ನಡೆದಿಲ್ಲ ಇನ್ನು ಇನ್ನು ನಿನ್ನೆ ಹೇಳಿದಾರೆ ಫಸ್ಟ್ ಟೈಮ್ ಸಿ ಎಂ ಅವರು ಸೊ ಚರ್ಚೆ ಆಗ್ಬೇಕು ಡೆಲ್ಲಿ ಮಟ್ಟದಲ್ಲಿ ಆಗ್ಬೇಕು ಬೆಂಗಳೂರು ಮಠದಲ್ಲಿ ಆಗ್ಬೇಕು ಅದು ಅಂತಿಮವಾಗಿ ಸಿ ಎಮು ಡಿ ಸಿ ಎಮು ನಿರ್ಧಾರ ಮಾಡ್ತಾರೆ ಅಲ್ಲ ಅದು ಮುಂಚೆನೇ ಅರ್ಧ ಅರ್ಧ ಮಾಡಬೇಕಂತ ಒಂದು ಚರ್ಚೆ ಕೇಳಿ ಬರ್ತಾ ಇತ್ತು ನಾವು ಅರ್ಧ ಮಾಡಬೇಕು ನೀವು ಅರ್ಧ ಮಾಡಬೇಕಂತ ಅದೇನು ಆ ಪಾಲಿಸಿಯಲ್ಲಿ ಮಾಡಬಹುದು ಸೊ ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ಫೈನಲ್ ಬೆಳಗಾವಿಯಲ್ಲಿ ಯಾರು ನಾ ನಾವ್ ಹೆಂಗ್ಲಿಕ್ಕೆ ಬರ್ತೇನೆ ಬಹಳ ಸೀನಿಯರ್ ನಮ್ಮಲ್ಲಿ ನಾಲ್ಕು ಸಲ ಐದು ಸಲ ಆದವ್ರು ಇದಾರೆ ಸೊ ಯಾವ ರೀತಿ ನಿರ್ಧಾರ ಮಾಡೋದು ಅವ್ರಿಗೆ ಬಿಟ್ಟಂತ ವಿಚಾರ ನಾವು ಹೀಗೆ ಇವ್ರೇ ಆಗ್ತಾರ ಇವ್ರೇ ಆಗ್ತಾರ ಇವ್ರ ಆಗೋಲ್ಲ ಅಂತ ಹೇಳಕ್ ಕಷ್ಟ ಇದ್ದಾಗ ಐದರಿಂದ ಆರು ಜನ ಸಚಿವರು ಈ ಸಲ ತಾವು ಇಲ್ಲ ಆವಾಗ ಅವಾಗ ರೆಸ್ಟ್ರಿಕ್ಷನ್ ಇರಲಿಲ್ಲ ಮಂತ್ರಿ ಮಂಡಲ ಇಷ್ಟೇ ಅಂತ ಈಗ ಮೂವತ್ತ್ನಾಲ್ಕು ಜನಕ್ಕೆ ಹೆಚ್ಚಿಗೆ ಮಾಡಲಿಕ್ಕಾಗಲಿದೆ ಭಾಳಷ್ಟು ಸೀನಿಯಾರಿಟಿ ಹೊರಗೆ ಉಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಯಾವುದಿದ್ರು ನಮ್ಗೇನು ಗೊತ್ತಿಲ್ಲ ಈಗ ನಾವು ಮಾಡೋರಲ್ಲ ನಾವು ಮಾಡೋ ಸ್ಥಾನದಾಗಿದ್ರೆ ನಮ್ಗೆ ಹೇಳ್ತಿದ್ವಿ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ನಾವು ಮಾಡೋ ಸ್ಥಾನ ಆಗಿಲ್ಲ ಅಲ್ಲ ಅದನ್ನೆಲ್ಲ ಹೇಳಿದ್ರೆ ಆಲ್ರೆಡಿ ನಾವು ಮಾಡ್ಬೇಕಂತ ಎಲ್ಲರೂ ಹೇಳಿದೀವಿ ಸರ್ಕಾರ ನಿರ್ಧಾರ ಮಾಡ್ಬೇಕಷ್ಟೇ ನಾವೆಲ್ಲ ಶಾಸಕರು ಜಿಲ್ಲೆ ಜಿಲ್ಲೆದು ಹೊಡೆದಿದೆ ಆಗತ್ತೀಗಾಲ ಹೇಳಿದ್ವಿ ಎಲ್ಲರೂ ಬಾಣೆ ಮಾಡ್ತಾರೆ ಯಾಕೆ ನಾ ಹೇಳಲ್ಲ ಸೀನಿಯರ್ ಭಾಳ ಜನ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಹೊರಗಡೆ ಕೂಡ ಇದ್ದಾರೆ ಅಂತಿಮವಾಗಿ ಯಾರಿಗೆ ಲಕ್ಷ್ಮೀ ಒಲಿತಿದ್ದೆ ಹೇಳಿಕ್ಕಾಗಲ್ಲ ನೋಡೋಣ ಇಲ್ಲ ಇಲ್ಲ ನಾವು ನೋಡಿ ನಾವು ಅದನ್ನು ಉತ್ತರ ಕೊಡುವಂತ ಸ್ಥಾನದಲ್ಲಿಲ್ಲ ತಿಳಿದೀನಿ ಸುಖಾದ್ ನೋಡೋಣ ವೇಟ್ ಮಾಡೋಣ ಅಲ್ಲೇ ಕಿತ್ತೋಗಿ ಹೇಳಿ ಯತೇಂದ್ರ ಅವ್ರು ಹೇಳಿದ್ದು ಅಂದ ನಾಯಕ್ ಹೇಳಿದ ಹೊರತಾಗಿ ಸಿಎಂ ಡಿ ಸಿಎಂ ಅಧ್ಯಕ್ಷ ಅಂತ ಎಲ್ಲಿ ಹೇಳಲ್ಲ ಅದು ಆ ಥರ ಗೊಂದ ನಿರ್ಮಾಣ ಅವಶ್ಯಕತೆ ಇಲ್ಲ ಯಾಕಂದ್ರೆ ಅವ್ರು ಹೇಳಿದ ಕ್ಲಿಯರ್ ಇದೆ ಅದು ಪಾರ್ಟಿ ಬಿಟ್ಟು ಅದು ಸಂಘಟನೆ ಆರ್ಗನೈಸೇಷನ್ ಅದಕ್ಕೆ ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ಕುರಿತು ಮಾತನಾಡಿ ಯತೀಂದ್ರ ಅವರು ಸಿಎಂ ಸಿದ್ದರಾಮಯ್ಯ ನಂತರ ನಾನು ಅಹಿಂದ ಸಂಘಟನೆಯನ್ನ ಮುನ್ನಡೆಸುತ್ತೇನೆಂದು ಹೇಳಿದ್ದಾರೆ ಅಷ್ಟೇ ಅದು ನಿಜವೂ ಇದೆ ಆದರೆ ಇದಕ್ಕೆ ಬೇರೆ ಅರ್ಥ ಕಲ್ಪಿಸುವುದು ಬೇಡ ಎಂದು ಮಾಧ್ಯಮದವರಿಗೆ ತಿಳಿಸಿದ್ರು ವಿನೋದ್ ಕೋಲ್ಕಾರ್ ಕೆಎಂಎಂ ಕಣ ನ್ಯೂಸ್ ಬೆಳಗಾವಿ